ನಮಸ್ತೆ. ನೀತಿ ಕಥೆಗಳು. ಕಥೆಯ ಹೆಸರು ಮಜ್ಜಿಗೆ ರಾಮಾಯಣ. ಭಾರತೀಯರಲ್ಲಿ ರಾಮಾಯಣ ಮಹಾಭಾರತ ಕಥೆಗಳು ಜನಜೀವನದಲ್ಲಿ ಹಾಸುಹೊಕ್ಕಾಗಿವೆ. ಈ ಕಥೆಗಳನ್ನು ಕೇಳದವರಾರೂ ಇಲ್ಲ. ಎಷ್ಟು ಕೇಳಿದರೂ ಎಷ್ಟು ಓದಿದರೂ ಹೊಸವಾಗಿಯೇ ಕಾಣುತ್ತಿವೆ. ಅದಕ್ಕಾಗಿ ಒಬ್ಬ ಸಂಸ್ಕೃತ ಸುಭಾಷಿತಕಾರನು ರಾಮಾಯಣ ಮಹಾಭಾರತ ಕಥೆಗಳು ಪ್ರೀತಿಯ ಹೆಂಡತಿ ಜೊತೆ ಎಲೆಯಡಿಕೆ ತಾಂಬೂಲಗಳು ನಿತ್ಯ ಸೇವಿಸಿದಷ್ಟು ರುಚಿಯಾಗಿಯೇ ತೋರುತ್ತಿವೆ ಎಂದು ಹೇಳಿದ್ದಾನೆ. ರಾಮಾಯಣ ಕೇಳಬೇಕೆಂಬ ಹಂಬಲ ಎಷ್ಟಿತ್ತು ಎಂಬ ಒಂದು ಪ್ರಸಂಗ ಹೀಗಿದೆ. ಒಂದು ಸಣ್ಣ ಹಳ್ಳಿಯಲ್ಲಿ ಕಲ್ಲಪ್ಪ ಎಂಬ ತರುಣ ರೈತನು ಬೇಸಾಯ ಮಾಡಿಕೊಂಡು ಜೀವಿಸುತ್ತಿದ್ದನು. ಅವನಿಗೆ ಇದ್ದ ಸ್ವಲ್ಪ ಭೂಮಿಯನ್ನು ಉತ್ತಿ ಬಿತ್ತಿ ಬೆಳೆ ತೆಗೆದು ಸುಖದಿಂದ ಸಂಸಾರ ನಡೆಸಿಕೊಂಡು ಇದ್ದನು. ಅವನ ಹೆಂಡತಿ ಸುಶೀಲೆ ಕಲಿತವಳು, ಧಾರ್ಮಿಕಳು, ನೇಮ ನಿತ್ಯ ಆಚಾರವುಳ್ಳವಳು. ದುಡಿದು ಬಂದ ಗಂಡನಿಗೆ ಪ್ರೀತಿಯಿಂದ ಉಣಬಡಿಸುವಳು. ಕಲ್ಲಪ್ಪ ಬೇಸಿಗೆಯ ಬಿಸಿಲಿನಲ್ಲಿ ಗಳೆ ಹೊಡೆದು ಮಧ್ಯಾಹ್ನದಲ್ಲಿ ದಣಿದು ಮನೆಗೆ ಬಂದನು. ಹೆಂಡತಿಯು ಗಂಡನ ಕಾಲಿಗೆ ನೀರು ಹಾಕಿ ಊಟ ಕೊಟ್ಟಳು. ರೊಟ್ಟಿ ತಿನ್ನುತ್ತಾ ಹೆಂಡತಿಗೆ ಹೇಳಿದನು, ಸ್ವಲ್ಪ ಮಜ್ಜಿಗೆ ಇದ್ದರೆ ಹಾಕು ಎಂದು ಹೇಳಿದನು. ಸ್ವಾಮಿ, ಈಗ ಮಜ್ಜಿಗೆ ಇಲ್ಲ, ಬಾಜು ಮನೆಗೆ ಹೋಗಿ ತರುತ್ತೇನೆ ಎಂದು ಹೇಳುತ್ತಾ ತಂಬಿಗೆ ತೆಗೆದುಕೊಂಡು ನೆರೆಮನೆಗೆ ಹೋಗಿ, ಅಕ್ಕ ಮಜ್ಜಿಗೆ ಕೊಡು ಎಂದು ಕೇಳಿದಳು. ನೆರೆಮನೆಯವಳು ಮಾತಿನಲ್ಲಿ ಹೊತ್ತು ಕಳೆದು ಹರಟೆ ಹೊಡೆಯುವವಳು. ಆಯಿತು, ಮಜ್ಜಿಗೆ ಕೊಡುತ್ತೇನೆ, ಕುಳಿತುಕೋ. ಕುಳಿತುಕೊಳ್ಳಲು ವೇಳೆಯಿಲ್ಲ, ಯಜಮಾನರು ಊಟಕ್ಕೆ ಕುಳಿತಿದ್ದಾರೆ, ಬೇಗ ಮಜ್ಜಿಗೆ ಕೊಡು ಎಂದು ಕೇಳಿದಳು. ನೀನು ಈಗ ರಾಮಾಯಣ ಹೇಳಿದರೆ ಮಾತ್ರ ಮಜ್ಜಿಗೆ ಕೊಡುತ್ತೇನೆ, ನಿನಗೆ ಮಜ್ಜಿಗೆ ಬೇಕಾದರೆ ರಾಮಾಯಣ ಹೇಳಲೇಬೇಕು ಎಂದು ನಿಷ್ಠುರವಾಗಿಯೇ ಹೇಳಿದಳು. ಸುಶೀಲೆಗೆ ಸಂಕಟಕ್ಕೆ ಸಿಕ್ಕಂತಾಯಿತು. ಗಂಡ ಹಸಿದು ಬಂದು ಊಟಕ್ಕೆ ಕುಳಿತಿದ್ದಾನೆ, ಇಲ್ಲಿ ರಾಮಾಯಣ ಹೇಳುತ್ತಾ ಕೂಡುವ ಹಾಗಿಲ್ಲೆಂದು ವಿಚಾರ ಮಾಡತೊಡಗಿದಳು. ಕ್ಷಣಹೊತ್ತಿನಲ್ಲಿ ಹೇಳಿದಳು, ಅಕ್ಕ ಕೇಳು, ರಾಮಾಯಣ ಪೂರ್ತಿ ಹೇಳುತ್ತೇನೆ. ದಶರಥ ಕಂದ, ರಾವಣನ ಕೊಂದ, ಸೀತೆಯ ತಂದ. ಅಕ್ಕ, ರಾಮಾಯಣ ಪೂರ್ತಿ ಮುಗಿಯಿತು, ಬೇಗ ಮಜ್ಜಿಗೆ ಕೊಡು ಹೇಳಿದಳು. ಆಶ್ಚರ್ಯಪಟ್ಟು, ಎಷ್ಟು ಚುಟುಕಾಗಿ ರಾಮಾಯಣ ಹೇಳಿದೆಯಲ್ಲ ತಂಗಿ ಎಂದು ಹೇಳುತ್ತಾ ಮಜ್ಜಿಗೆ ಕೊಟ್ಟು ಕಳಿಸಿದಳು. ಇದೇ ಮಜ್ಜಿಗೆ ಪೂರ್ತಿ ರಾಮಾಯಣ. ಮಜ್ಜಿಗೆ ಪೂರ್ತಿ ರಾಮಾಯಣ ಕತೆ ಇಲ್ಲಿಗೆ ಮುಕ್ತಾಯವಾಯಿತು. ಧನ್ಯವಾದಗಳು.